ಮಂಗಳೂರಿಗೆ ಸಿದ್ದರಾಮಯ್ಯ ಭೇಟಿ ನೀಡುವ ಹಿನ್ನೆಲೆಯಲ್ಲಿ ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಅವರು ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಮೇ 16ರಂದು ಸಿಎಂ ಸಿದ್ದರಾಮಯ್ಯ ಮಂಗಳೂರು ಪ್ರವಾಸವನ್ನು ಮಾಡ್ತಾ ಇದ್ದಾರೆ. ಸಿಎಂ ಭೇಟಿ ಹಿನ್ನೆಲೆಯಲ್ಲಿ ಕಾರ್ಯಕ್ರಮಗಳ ಬಗ್ಗೆ ಪೂರ್ವಭಾವಿ ಸಭೆ ಮಾಡಲಾಗಿದೆ. ಸಿಎಂ ನೂತನ ಜಿಲ್ಲಾಧಿಕಾರಿ ಕಚೇರಿ ಉದ್ಘಾಟನೆ ಮಾಡಲಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಹಿಂದಿನ ಅವಧಿಯಲ್ಲಿ ಶಂಕುಸ್ಥಾಪನೆ ಮಾಡಿದ್ರು. ಇದೀಗ ಮತ್ತೊಮ್ಮೆ ಸರ್ಕಾರ ಬಂದ ಮೇಲೆ ಕಟ್ಟಡ ಕಾಮಗಾರಿ ಪೂರ್ಣ ಮಾಡಲಾಗಿದೆ. ಒಟ್ಟು 75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ನಿರ್ಮಾಣವಾಗಿದೆ. ಮೇ 16ರಂದು ನೂತನ ಜಿಲ್ಲಾಧಿಕಾರಿ ಕಟ್ಟಡ ಲೋಕಾರ್ಪಣೆಯಾಗಲಿದೆ. 23 ಇಲಾಖೆಗಳು ನೂತನ ಕಟ್ಟಡಕ್ಕೆ ಸ್ಥಳಾಂತರ ಆಗಲಿವೆ. ಆಡಳಿತ ವ್ಯವಸ್ಥೆಗೆ ನೂತನ ಜಿಲ್ಲಾಧಿಕಾರಿ ಕಟ್ಟಡ ಮೈಲುಗಲ್ಲು ಆಗಲಿದೆ ಎಂದು ಹೇಳಿದರು.
ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳ ಜೊತೆ 16ನೇ ತಾರೀಕು ಏನು ಮಾನ್ಯ ಮುಖ್ಯಮಂತ್ರಿ ಸನ್ಮಾನ್ಯ ಸಿದ್ದರಾಮಯ್ಯನವರು ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ, ಅದರ ಪೂರ್ವಭಾವಿ ಸಿದ್ಧತೆ ಕಾರ್ಯಕ್ರಮಗಳನ್ನು ನಾವು ಚರ್ಚೆ ಮಾಡೋದು, ಯಾವ ರೀತಿಯಾಗಿ ಕಾರ್ಯಕ್ರಮ ರೂಪಿಸ್ಕೊಳ್ಬೇಕು ಮತ್ತು ಅದಕ್ಕೆ ಏನೇನು ಸಿದ್ಧತೆಗಳು ಮಾಡ್ಕೊಳ್ಬೇಕು ಅಂತ. ಬೆಳಗ್ಗೆ ಸ್ಪೀಕರ್ ಅವರು ಮತ್ತು ನಾನು ಜಿಲ್ಲಾ ಕಚೇರಿ ಕೂಡ ಭೇಟಿ ಕೊಟ್ಟು ನೂತನ ಹೊಸ ಹೊಸ ಕಟ್ಟಡ ಅಲ್ಲಿ ವ್ಯವಸ್ಥೆಗಳೆಲ್ಲ ನೋಡಿಕೊಂಡು ಇಲ್ಲಿ ಬಂದಿದ್ದೇನೆ. ಇವತ್ತು ಈ ದಕ್ಷಿಣ ಕನ್ನಡ ಜಿಲ್ಲೆಗೆ ಅತ್ಯಂತ ಒಂದು ಸುಂದರವಾದಂಥ ಸುಸಜ್ಜಿತವಾದಂಥ ಒಂದು ಜಿಲ್ಲಾ ಕಚೇರಿ ಉದ್ಘಾಟನೆ ಆಗ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷದ ವಿಷಯ. ಈ ಒಂದು ಜಿಲ್ಲಾ ಕಚೇರಿ ಆಗ್ಬೇಕಾಗಿರ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಹಿಂದಿನ ಅವಧಿಯಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಅದಕ್ಕೆ ಶಂಕುಸ್ಥಾಪನೆ ಹಾಕಿ ಕಾಮಗಾರಿಯನ್ನು ಚಾಲನೆ ಮಾಡಿದ್ರು. ಬಹುಶಃ ಇಷ್ಟೊತ್ತಿಗೆ ಈ ಕೆಲಸ ಎಲ್ಲ ಮುಕ್ತಾಯ ಆಗಬೇಕಾಗಿತ್ತು. ಆದರೂ ಸ್ವಲ್ಪ ತಡ ಆಗಿ ಅದು ಕಟ್ಟಡದ ಕಾಮಗಾರಿಗಳು ಮುಕ್ತಾಯ ಹಂತಕ್ಕೆ ತಗೊಂಬರಕ್ಕೆ ಸಾಧ್ಯ ಆಗಿರಲಿಲ್ಲ. ಮಧ್ಯದಲ್ಲಿ ನಮ್ಮ ಸರ್ಕಾರ ಮತ್ತೊಮ್ಮೆ ಬಂದ ನಂತರ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳಾಗಿ ಮತ್ತೊಮ್ಮೆ ಆ ಕಟ್ಟಡದ ಒಂದು ಕಾಮಗಾರಿಗಳನ್ನ ಪೂರ್ತಿಗೊಳಿಸ್ತಕ್ಕಂಥ ಒಂದು ಕೆಲಸ ಕಾರ್ಯಗಳನ್ನ ಮಾಡ್ತಕ್ಕಂಥದ್ದಕ್ಕೆ ನಾವು ನೋಡಿ ಕ್ರಮ ತಗೊಂಡು ಈಗ ಹಿಂದೆ ಅದಕ್ಕೆ ಮೊದಲು 55 ಕೋಟಿ ರೂಪಾಯಿ ವೆಚ್ಚ ಮಾಡಿದ್ದು, ಉಳಿದಿರ್ತಕ್ಕಂಥ ಒಂದು 20 ಕೋಟಿ ರೂಪಾಯಿ ಏನು ಅಗತ್ಯ ಇತ್ತು ಅದು ನಮ್ಮ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಇರುವಂಥ ಹಣವನ್ನ ನಾವು ಜಿಲ್ಲಾ ಕಚೇರಿಗೆ ಉಪಯೋಗಿಸ್ಕೊಂಡು ಸುಮಾರು 75 ಕೋಟಿ ರೂಪಾಯಿ ವೆಚ್ಚದಲ್ಲಿ ಆ ಕಟ್ಟಡವನ್ನ.
ಮಂಗಳೂರಿನಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಸುದ್ದಿಗೋಷ್ಠಿಯನ್ನು ನಡೆಸಿದ್ದು, ಇದೇ ಸಂದರ್ಭದಲ್ಲಿ ಜಿಲ್ಲೆಯ ಕಾನೂನು ಸುವ್ಯವಸ್ಥೆ ಕಾಪಾಡಲು ಪೊಲೀಸರಿಗೆ ಸೂಚನೆಯನ್ನ ನೀಡಿದ್ದೇವೆ. ಈಗಾಗಲೇ ಅನೇಕ ಜನರ ಮೇಲೆ ಕ್ರಮ ತೆಗೆದುಕೊಂಡಿದ್ದೇವೆ. ಫೇಕ್ ಅಕೌಂಟ್ ಮೂಲಕ ಪ್ರಚೋದನೆ ನೀಡಲಾಗುತ್ತಿದೆ. ಅನೇಕ ಕೊಲೆಗಳಾಗ್ತಾ ಇವೆ. ಎಲ್ಲ ಹತ್ಯೆಗಳ ಕಾರಣ ತಿಳಿದುಕೊಂಡು ಸರ್ಕಾರ ಜವಾಬ್ದಾರಿಯುತ ನಿರ್ವಹಣೆ ಮಾಡುತ್ತಿದೆ. ಸುಹಾಸ್ ಶೆಟ್ಟಿ ಆರೋಪಿಗಳನ್ನ ಬಂಧನ ಮಾಡಲಾಗಿದೆ. ಹಲವಾರು ಹತ್ಯೆಗಳಾಗ್ತಾ ಇರ್ತವೆ. ಎಲ್ಲ ಹತ್ಯೆಗಳಿಗೆ ಸರ್ಕಾರ ಮನೆಗೆ ಹೋಗಬೇಕಾಗಿಲ್ಲ ಅಂತ ಹೇಳಿದರು.
ಹಲೋ.
ಮತ್ತು ಅನೇಕ ಜನರ ಮೇಲೆ ಕ್ರಮ ಕೂಡ ತಗೊಂಡಿದ್ದಾರೆ. ಕೆಲವರದೆಲ್ಲ ಏನಂದ್ರೆ ಈ ಫೇಕ್ ಅಕೌಂಟ್ಗಳು ಇರ್ತದೆ, ಅದು ಯಾರ್ದು ಅಂತ ಗೊತ್ತಾಗೋದಿಲ್ಲ. ನಾವು ಅವರಿಗೆ ಬರೆದು ಈಗ ಫೇಸ್ಬುಕ್ ಬರೆದು ತಿಳ್ಕೊಳ್ಳೋದು ಸುಮಾರು ಸಮಯ ಆಗೋಗ್ತದೆ. ಫೇಸ್ಬುಕ್ ಇರ್ಬೋದು, ಇನ್ಸ್ಟಾಗ್ರಾಮ್ ಇರ್ಬೋದು, ಇಂಥದಕ್ಕೆಲ್ಲ. ಸೊ ಅದು ಅಷ್ಟು ಸುಲಭವಾಗಿ ನಮ್ಗೆ ಯಾರು ಅಂತ ಗೊತ್ತಾಗೋದಿಲ್ಲ, ಕೆಲವು ಫೇಕ್ ಅಕೌಂಟ್ಸ್. ಆದ್ರೆ ಮಿಕ್ಕಿದ್ದು ಗೊತ್ತಾಗುವಂಥದ್ದು ಏನಿದೆ ಅದ್ರ ಮೇಲೆ ಅಂತ ಅವ್ರ ಮೇಲೆಲ್ಲ ಕ್ರಮ ತಗೊಂಡಿದ್ದಾರೆ ಈಗಾಗಲೇ.
ಯಾಕಂದ್ರೆ ಒಂದು ಆಲ್ರೆಡಿ ಗವರ್ಮೆಂಟ್ ಒಂದು ಸೈಬರ್ ಸೆಂಟರ್ ಅನ್ನು ಬ್ಯಾಂಗ್ಳೂರಲ್ಲಿ ಮಾಡಿದೆ ಹೆಡ್ ಕ್ವಾರ್ಟರ್ ಅಲ್ಲಿ. ಆದ್ರೂ ಕೂಡ ಈ ತರದ ಆಕ್ಟಿವಿಟೀಸ್ಗಳನ್ನು ತಡೆ ಹಾಕೋದಕ್ಕೆ ಯಾಕೆ ಇದಾಗ್ತಾ ಇದೆ?
ಇಲ್ಲ, ಮಾಡ್ತಾ ಇದ್ದಾರೆ. ಸೈಬರ್ ಸೆಂಟರ್ ಮಾಡ್ತಾ ಯಾವ ಕಾರಣಕ್ಕಾಗಿದೆ ಅದು ತಿಳ್ಕೊಂಡು ಅದರ ಅನುಸಾರ ಸರ್ಕಾರ ತನ್ನ ಜವಾಬ್ದಾರಿ ನಿರ್ವಹಣೆ ಮಾಡ್ತದೆ. ಇದು ಅದಕ್ಕೋಸ್ಕರ ನಮ್ಮ ಉದ್ದೇಶ ಸುಹಾಸ್ ಶೆಟ್ಟಿ ಅವರ ಹತ್ಯೆ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲರೂ ಕೂಡ ಹಿಡಿದಾಕ್ಬೇಕು, ಅವ್ರಿಗೆ ಶಿಕ್ಷೆಯನ್ನು ಕೊಡ್ತಕ್ಕಂಥ ಕೆಲಸ ಆಗ್ಬೇಕು. ಆ ಥರ ಹಲವಾರು ಹತ್ಯೆಗಳು ಆಗ್ತಾನೆ ಇರ್ತದೆ, ಆಗ್ತಾ ಇರ್ತದೆ. ಪ್ರತಿಯೊಂದು ಹತ್ಯೆಯ ಮನೆಗೆ, ಹತ್ಯೆ ಆಗಿರ್ತಕ್ಕಂಥವರ ಮನೆಗೆ ಸರ್ಕಾರದಿಂದ ಹೋಗಬೇಕು ಅಂತ ಆ ಥರದ್ದೇನಿಲ್ಲ, ಪ್ರತಿನಿಧಿ ಅಲ್ಲಿ ಹೋಗ್ಬೇಕು ಅಂತ ಏನಿಲ್ಲ.
ಸರ್, ಇವಾಗ ಕಾಂಗ್ರೆಸ್ ಶಾಸಕ ಎಸ್.
ಅವರ ಮನವಿ ಅವ್ರು ಕೊಟ್ಟಿದ್ದಾರೆ, ಅದು ಸರ್ಕಾರ ತೀರ್ಮಾನ ಮಾಡ್ತದೆ. ಅವರು ಎಲ್ಲ ನಾನು ಗೃಹ ಇಲಾಖೆಯ ವಿಷಯಗಳ ಬಗ್ಗೆ ನಾನು ಎಲ್ಲ ಮಾತಾಡೋಕೆ ಹೋಗಲ್ಲ. ಆದ್ರೆ ಸುಹಾಸ್ ಶೆಟ್ಟಿಯ ಪ್ರಕರಣದಲ್ಲಿ ಯಾರು ಭಾಗಿಯಾಗಿದ್ದಾರೆ, ಯಾರು ಅದ್ರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ಅವರೆಲ್ಲರನ್ನು ಹಿಡಿದಾಕುವಂತ ಕೆಲಸ ನಮ್ಮ ಪೊಲೀಸ್ ಅವರು ಯಶಸ್ವಿಯಾಗಿ ಮಾಡಿದ್ದಾರೆ.